ರಾಜ್ಯ ಅಹಿಂದ ಸಂಚಾಲಕರು ಮುದ್ದುಕೃಷ್ಣ ಯಾದವ್ ನಾನು, ನಮ್ಮ ಸ್ನೇಹಿತ ಶಿವಾನಂದ್ ಸುಮಾರು ಈ ಹೋರಾಟ 10 ದಿವಸದಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾನೆ. ಇನ್ನು ಹಿಂದೆ ಮಿಲಿಟರಿ ಕೆಲಸ ಮಾಡ್ಕೊಂಡು ಬಂದು ಇವತ್ತು ಈ ಅರ್ಜಿಗಳನ್ನು ತೆಗೆದುಕೊಂಡು ಓಡಾಡ್ತಾ ಇರೋದನ್ನ ಬಹಳ ದಿವಸಗಳಿಂದ ನೋಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಇದಕ್ಕೆ ಆದಷ್ಟು ಈ ನಮ್ಮ ತಹಸೀಲ್ದಾರ್ ಅವರು ಮತ್ತು ಜಿಲ್ಲಾಧಿಕಾರಿಗಳಿಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಈ ಸತ್ಯಾಗ್ರಹನ ನಿಲ್ಲಿಸಿ ಇದು ಏನು ಮಂಜೂರು ಬೇಕಂತ ಕೇಳ್ತಾ ಇದ್ದಾನೆ, ಆ ಜಮೀನು ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ರಾಜ್ಯ ಅಹಿಂದ ಚಳವಳಿ ಕಡೆಯಿಂದ ನಾವು ರಾಜ್ಯದ ಮಟ್ಟದಲ್ಲಿ ಅವ್ರಿಗೆ ಬೆಂಬಲ ಘೋಷಣೆ ಮಾಡಿ ಫ್ರೀಡಂ ಪಾರ್ಕ್ ಬಳಿ ಒಂದು ಹೋರಾಟ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ಇಂದಿನ ಯುವ ಪೀಳಿಗೆ ಮಿಲಿಟ್ರಿ ಅಂದರೆ ಭಾಳ ಖುಷಿ ಬೀಳ್ತಾರೆ, ನಾವು ಒಂದು ಮಿಲಿಟ್ರಿ ಸೇರ್ಕೋಬೇಕಪ್ಪ ಅಂತ. ಈ ಥರ ಮಾಡ್ತಾ ಇದ್ರೆ ಯುವ ಪೀಳಿಗೆಗೆ ನೋವಾಗ್ತಾ ಇದೆ. ಮತ್ತು ಯುವ ಪೀಳಿಗೆ ಏನು ಹೇಳ್ತಾ ಇದೆ ಅಂದರೆ, ಭಾಳ ಚಿಂತಾಮಣಿ ತಾಲೂಕಿನಲ್ಲಿ ಏನು ಆತನೇನು 100 ಎಕರೆ, 30 ಎಕರೆ, 50 ಎಕರೆ ಕೇಳ್ತಾ ಇಲ್ಲ. ಆತ್ಮ ಶೇರು ಏನು ಆತನಿಗೆ ಸರ್ಕಾರದಿಂದ ಆತನ ಹೋರಾಟ ಮಿಲಿಟರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಅದಕ್ಕೆ ಏನು ಸಿಗಬೇಕು ಆ ಸೌಲಭ್ಯ ಸಿಗಬೇಕಂದು ನಮ್ಮಲ್ಲಿ. ಆಮೇಲೆ ನಮ್ಮ ಅಹಿಂದ ಸಂಘಟನೆಯು ರಾಜ್ಯ ಮಟ್ಟದಲ್ಲಿ ಅದಕ್ಕೆ ಬೆಂಬಲ ನೀಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳುತ್ತಾ, ಆದಷ್ಟು ಬೇಗ ಇದನ್ನ ಬೇಡಿಕೆಯನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಸರ್ಕಾರ, ಘನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಆದಷ್ಟು ಬೇಗ ನಿವಾರಿಸಬೇಕೆಂದು ಈ ಮನವಿ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಘೋರವಾದ ಚಳವಳಿಗಳನ್ನು ಮಾಡೋಕ್ಕೆ ನಮ್ಮ ಶಿವಾನಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹೇಳ್ತಾ ಇದ್ದೀವಿ, ಬೇಡಪ್ಪ, ಸರ್ಕಾರ ನಿಮ್ಗೆ ಅನುಕೂಲ ಮಾಡುತ್ತೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಏನಪ್ಪ ಶಿವಾನಂದ ಸಾರಪ್ಪ?